ಬಹಳ ಜನ ನಾವು ಪುಣ್ಯ ಸ್ಮರಣೆ ಅಂದ್ಗಳೇ ನಮ್ಮ ಮನೆಯಲ್ಲಿ ಕೇವಲ ಅವರ ಭಾವಚಿತ್ರಗಳನ್ನ ಇಟ್ಟು ಪೂಜೆ ಮಾಡೋ ಮುಖಾಂತರ ಅವ್ರನ್ನ ನಾವು ನೆನೆಸ್ಕೋತೀವಿ. ಆದ್ರೆ ಇವತ್ತು ನನ್ನ ಸಹೋದರ, ಇವತ್ತು ಅವರ ತಂದೆ ತಾಯಿಗೆ ನಾನು ಯಾವಾಗ್ಲೂ ಹೇಳ್ತೀನಿ, ತಂದೆ ತಾಯಿ ಇದ್ದರೆ ಜೀವನಕ್ಕೆ ಅರ್ಥ, ಅವರಿಲ್ಲದೆ ಪ್ರತಿ ಕ್ಷಣವೂ ವ್ಯರ್ಥ. ನಮ್ಮ ತಂದೆ ನಮ್ಮ ಬದುಕಿಗೆ ನಮಗೆ, ಯಾಕಂದ್ರೆ ನಾವು ಈ ಜೀವನಕ್ಕೆ ಒಂದು ಸಮರ್ಥವಾಗಿ ಮಾಡಿಕೊಟ್ಟಿರ್ತಾರೆ. ಯಾಕೆಂತಂದ್ರೆ ಇವತ್ತು ನಾವು ಏನೇ ಗಳಿಸ್ಬೋದು ಜೀವನದಲ್ಲಿ, ದುಡ್ಡು ಗಳಿಸ್ಬೋದು, ಎಲ್ಲಾನು ಗಳಿಸ್ಬೋದು, ಹೆಸರು ಗಳಿಸ್ಬೋದು. ಆದರೆ ಯಾಕೆಂದ್ರೆ ಮನೆಗೆ, ದೇವ್ರ ಮನೆಗೆ ನಾವ್ ಎಷ್ಟೇ ಅಲಂಕಾರ ಮಾಡಿದ್ರು ಆ ದೇವ್ರ ಮನೆಗೆ ಒಂದು ದೀಪ ಹಚ್ಚಿದ್ರೆ ಎಷ್ಟು ಒಂದು ಲಕ್ಷ ಒಂದು ಕಳ ಆ ದೇವ್ರ ಮನೆಗೆ ಬರುತ್ತೋ, ಅದೇ ರೀತಿ ನಮ್ಮ ಜೀವನಕ್ಕೆ ನಮ್ಮ ತಂದೆ ತಾಯಿಗಳು ಕೂಡ ನಮ್ಮ ಜೀವನಕ್ಕೆ ಅದು ಒಂದು ತುಂಬಾ ಅರ್ಥ ಕೊಡೋದು. ಯಾಕಂದ್ರೆ ಅದು ಒಂದು ಬೆಳಕು. ಇವತ್ತು ಇವರು ಅವ್ರ ತಂದೆ ತಾಯಿಗೆ ಕೇವಲ ಇವತ್ತು ಆ ಪುಣ್ಯ ಸ್ಮರಣೆ ನೆನೆಸ್ಕೊಳ್ಳೋದು ಮಾತ್ರ ಅಲ್ಲ, ಇವತ್ತು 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 ಏನೇ ಬೆಳೆದಿರ್ಬೋದು ಅಮರೇಗೌಡ, ಇವತ್ತು ಏನೇ ಬೆಳೆದಿರ್ಬೋದು, ನಾವ್ ಇವತ್ತು ಏನೋ ಸಮಾಜದಲ್ಲಿ ಇರ್ಬೋದು, ಇವತ್ತು ನಮ್ಮನ್ನ ಇಷ್ಟು ಎತ್ತರಕ್ಕೆ ತಗೊಂಡ್ಬಂದಿರೋದು ಯಾರು ಅಂತಂದ್ರೆ ಸಿಂಧನೂರು ತಾಲೂಕಲ್ಲಿ ಎಲ್ಲಾ ನನ್ನ ಪತ್ರಕರ್ತ, ನನ್ನ ಹಿರಿಯ ಸಹೋದರು ಮತ್ತೆ ಎಲ್ಲಾ ಸ್ನೇಹಿತರು. ಇವತ್ತು ಏನೋ ನಮ್ಮ ಹತ್ರ ಏನೋ ಅಪೇಕ್ಷೆ ಪಡದೆ ಇವತ್ತು ನೀವೇನೇ ನೀವು ಸಾಮಾಜಿಕ ಕಾರ್ಯಗಳು ಮಾಡ್ರಿ, ಇವತ್ತು ನಿಮ್ ಜೊತೆಗಿದೀವಿ ಅಂತ ಹೇಳ್ಬಿಟ್ಟು ಪತ್ರಕರ್ತರಾಗಲ್ಲ ನಮ್ಮ ಸಹೋದರಾಗಿ ನಮ್ಗೆ ಯಾವಾಗ್ಲೂ ಬೆಂಬಲಿಸುತ್ತಾ ಇವತ್ತು ಅಮರೇಗೌಡನ್ ಇವತ್ತು ಇಷ್ಟು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆ ತಂದೆ ತಾಯಿ ಆಶೀರ್ವಾದ ಕೂಡ ಆ ಪತ್ರಕರ್ತರ ಮೇಲೆ ಸದಾ ಇರುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ಇವ್ರು ಇಷ್ಟೊಂದು ಬೆಳೆದಿದ್ದಾರೆ ಅಂತಂದ್ರೆ ಇವತ್ತು ಇವ್ರ ತಂದೆ ತಾಯಿ ಸ್ಮರಣೆ ದಿನ ಏನಾದ್ರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು. ಒಳ್ಳೆ ಕಾರ್ಯ ಅಂದ್ರೆ ಏನು? ನಾಲ್ಕು ಜನಕ್ಕೆ ನಾವು ಕರೆದು ಕೇವಲ ಆ ಭಾವಚಿತ್ರಕ್ಕೆ ನಾವು ಪೂಜೆ ಮಾಡೋ ಮುಖಾಂತರ ಅಲ್ಲ, ಇವತ್ತು ನಮ್ಮ ಈ ಸಮಾಜಕ್ಕೆ ಇವತ್ತು ನಮ್ಮನ್ನು ಇವತ್ತು ಎತ್ತರಕ್ಕೆ ಬೆಳೆಸಿರೋ ಪತ್ರಕರ್ತರಿಗೆ ಇವತ್ತು ಅವರು, ಯಾಕಂದ್ರೆ ದಾರಿಯಲ್ಲಿ ಓಡಾಡುವಾಗ ನಾವೆಲ್ಲರಿಗೂ ಗಾಡಿ ಮೇಲೆ ಓಡಾಡ್ತಿರ್ತೀವಿ. ಇವತ್ತು ನಾವ್ ಯಾರೇ ಇರ್ಬೋದು, ಇವತ್ತು ಮನೆಯಿಂದ ಆಚೆ ಹೋದ್ಮೇಲೆ ಮೊನ್ನೆ ಒಂದು ತಿಂಗಳದಿಂದ MRF showroom ಮುಂದೆ ಇವತ್ತು ಇಬ್ಬರು ಹುಡುಗರು ರಾತ್ರಿ 10:30 11 ಗಂಟೆಗೆ ಒಂದಕ್ಕೊಂದು ಬೈಕ್ ಡಿಕ್ಕಿಯಾಗಿ ಇಬ್ಬರು ಹುಡುಗರು ಸಾವ್ತಾರೆ. ಇವತ್ತು ವಯಸ್ಸಾದ ಮಕ್ಕಳು ಕಳ್ಕೊಂಡಾಗ ತಂದೆ ತಾಯಿಗೆ ನೋವು ಅವ್ರಿಗೆ ಗೊತ್ತಿದೆ. ಯಾಕಂದ್ರೆ ಕಳ್ಕೊಂಡು ನಾವು ಏನು ಅಂತ ಇವತ್ತು ನನಗೂ ಆ ಪರಿಸ್ಥಿತಿ ಇದೆ, ನನಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಇವತ್ತು ಯಾರಿಗೂ ಇವತ್ತು ಮನೆಯಿಂದ ಆಚೆ ಹೋಗುವಾಗ ಯಾರೇ ಇರ್ಬೋದು, ಸಹೋದರ ಇರ್ಬೋದು, ತಂದೆ ಇರ್ಬೋದು, ಸೇವೆ ಏನು ಕ್ಷೇಮವಾಗಿ ಮನೆಗೆ ಬರ್ತೀನಿ ಅಂತ ಹೇಳ್ಬೇಕು ಅಂತಂದ್ರೆ ಆ ಟೂ ವೀಲರ್ ಹೋಗುವಾಗ ಹೆಲ್ಮೆಟ್ ತುಂಬಾ ಕಡ್ಡಾಯ. ಯಾಕೆಂದ್ರೆ ಇತ್ತೀಚೆಗೆ ತುಂಬಾ ಆಕ್ಸಿಡೆಂಟ್ ಗಳಾಗ್ತಾ ಇದೆ. ಆಕ್ಸಿಡೆಂಟ್ ಆದಗಳ ಮೇನ್ ನಮ್ಗೆ ಪೆಟ್ಟು ಬೀಳೋದೆಲ್ಲಿ? ತಲೆಗೆ. ತಲೆಗೆ ನಾವು ಇವತ್ತು ತಲೆಗೆ ಎಲ್ಲೇ ಬಿದ್ರು ಕೈ ಕಾಲಾದ್ರೆ ನಾವು ಏನಾದ್ರೂ ನೋವು ಆದ್ರೆ ನಾವು ಬದುಕ್ಬೋದು, ತಲೆಗಾದ್ರೆ ನಾವು ಬದುಕಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ಹೆಲ್ಮೆಟ್ ತುಂಬಾ ಕಡ್ಡಾಯ ಆಗಿದೆ. ಇವತ್ತು ಹೆಲ್ಮೆಟ್ ಕಡ್ಡಾಯ ಸರ್ಕಾರ ಮಾಡುತ್ತೋ ಬಿಡುತ್ತೋ, ಇವತ್ತು ಒಬ್ಬ ಸಹೋದರನಾಗಿ ಕೇವಲ ಇದು ನಾನು ಸುರಕ್ಷಿತವಾಗಿರೋದಲ್ಲ, ನನ್ನ ಸುತ್ತಮುತ್ತ ಎಲ್ಲ ನನ್ನ ಪತ್ರಕರ್ತರು ಕೂಡ ಸುರಕ್ಷಿತವಾಗಿರ್ಬೇಕು ಅನ್ನೋದಕ್ಕೆ ಇವತ್ತು ಎಲ್ಲಾ ಪತ್ರಕರ್ತರಿಗೂ ಇವತ್ತು ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಮತ್ತೊಮ್ಮೆ, ಯಾಕೆಂದ್ರೆ ನಮ್ಮ ಅಣ್ಣ ಗುರುಬಾಳ್ ಶಿಂಗೋಡ್ರ ಅಣ್ಣ ಇರ್ಬೋದು, ಎಲ್ಲ ಇರ್ಬೋದು, ಯಾಕೆ ನಾವು ಯಾವುದೇ ಕಾರ್ಯಕ್ರಮಗಳಿಗೂ ಮಾಡಿದಾಗ ಇವತ್ತು ವಿಶಿಷ್ಟ ಕಾರ್ಯಕ್ರಮ ಬೇರೆ ಬೇರೆ ಎಲ್ಲಾ ಕಾರ್ಯಕ್ರಮಗಳವರು ನಮ್ಮನ್ನ ಕರೆದ್ರು. ಯಾಕಂದ್ರೆ ಇವತ್ತು ನನಗಿದು ಭಾವನಾತ್ಮಕ ಕಾರ್ಯಕ್ರಮ. ಯಾಕಂದ್ರೆ ನಿನ್ನ ಮೊನ್ನೆ ಇವತ್ತಿಗೆ ನಮ್ಮ ತಂದೆ ಕಳ್ಕೊಂಡು ನಾನು ಒಂದು ತಿಂಗಳಾಯ್ತು. ಯಾಕಂದ್ರೆ ಇವತ್ತು ನಾನು ಇವ್ರನ್ನ ನೋಡಿದಾಗ ನಾನು ಇವತ್ತು ನಾವ್ ಏನೇ ಇರ್ಬೋದು ಕೂಡ ಯಾವಾಗ್ಲೂ ನನ್ನ ತಂದೆ ಆಶೀರ್ವಾದ ಹೆಂಗಿರುತ್ತೆ, ಸದಾ ನಿಮ್ಮ ತಂದೆ ತಾಯಿ ಆಶೀರ್ವಾದ ನೂರು ಕಾಲ ಸದಾ ಇರುತ್ತೆ. ಹೀಗೆ ನೀವು ಸಮಾಜದಲ್ಲಿ ಒಳ್ಳೆ ಕಾರ್ಯಗಳು ಮಾಡ್ತಾ ಇವತ್ತು ಇವರು ಪತ್ರಕರ್ತರು ಇದ್ದಾರೆ, ಎಲ್ಲಾ ನನ್ನ ಸಹೋದರರು ಇದ್ದಾರೆ, ಎಲ್ಲರೂ ನಿಮ್ಮ ಬೆಂಬಲವಾಗಿರ್ತ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತು ಇವರು ಪೂಜ್ಯ ತಂದೆ ತಾಯಿಗಳಿಗೆ ನೀವು ಏನು ಏನು ನಮಸ್ಕರಿಸಿ.
ಇಲಾಖೆಯವರು ಯಾವ ತಾಲೂಕಿನಲ್ಲಿ ಮಾಡಿಲ್ಲ. ಆದರೂ ತಾವು ನೇರವಾಗಿ SP ನ IG ಭೇಟಿಯಾಗಿ ಸಿನ್ನೂರಲ್ಲಿ ಈ ರೀತಿ ಅಪಘಾತ ಆಗುತ್ತೆ ಬಂದಾಗ ಪರ್ಮಿಷನ್ ತೆಗೆಸ್ಕೊಂಡು ಎಲ್ಲ ಕಡೆ ಇವತ್ತು ಹೆಲ್ಮೆಟ್ ಹಾಕಕ್ಕಾರೆ. ಇವತ್ತು ಹೆಲ್ಮೆಟ್ ಹಾಕಂದ್ರೆ ಕೂಡ ಬಿದ್ದರು ಕೂಡ ಇವತ್ತು ಪ್ರಾಣಾಪಾಯದಿಂದ ಪಾರಾಗ್ಯಾರ. ಹೆಲ್ಮೆಟ್ ಇಲ್ಲದೆ ಹೇಳಿದ್ರೆ ನಮ್ಮ ಸಂತೋಷ. ಅದು MRF tyre ಅಂದ ಎರಡು ಬೈಕ್ ಆಕ್ಸಿಡೆಂಟ್ ಆಗಿ ಕಲಾಸ ಆದ್ರು. ಚನ್ನಬಸವ ತಹಸೀಲ್ ಆಫೀಸ್ ಬಂದರೆ ಬಿದ್ದ ಇದಾದ್ರು. ಇವತ್ತೆಲ್ಲ ಇದನ್ನೆಲ್ಲ ನೋಡಿದ ಮೇಲೆ ನಮ್ಮ ತಾಲೂಕಿನಲ್ಲಿ ಈ ರೀತಿ ಎಲ್ಲರೂ ಮೊಬೈಲ್ ಚಾಲು ಮಾಡಿ ಗಾಡಿ ಹೊಡಿತಾರೆ. ಅದ್ರಾಗ ಗಾಡಿ ಹೊಡೆದು ಮೊಬೈಲ್ ಚಾಲು ಮಾಡಂಗಿಲ್ಲ, ಮೊಬೈಲ್ ಚಾಲು ಮಾಡಿ ಗಾಡಿ ಹೊಡಿತಾರೆ. ಇದು ಕೂಡ ಮೊನ್ನೆನೇ ಒಂದು ದಂಡ ಹಾಕ್ತಾರೆ ಅವರು. ಯಾರು ಫೋನ್ನಾಗ ಮಾತಾಡ್ಕೊಂತ ಹೋದ್ರು ಕೂಡ ನಾವೆಲ್ಲರೂ ಸಹಕಾರ ಇರ್ಬೇಕು ಅವ್ರಿಗೆ. ಹೇಳಿದ್ರು ಸಾವಿರ ನಾವು ಒಂದು ಕೂಡ ಇವತ್ತು ಅವ್ರಿಗೆ ಫೋನ್ ಮಾಡಿಲ್ಲ. ಅವ್ರು ಬಂದು ಇಷ್ಟು ವರ್ಷ ಆದ್ರು ಕೂಡ ನಾವೆಲ್ಲರೂ ಸಹಕಾರ ಇದ್ರೆ ಮಾತ್ರ ನಮ್ಮ ತಾಲೂಕಿನಲ್ಲಿ ಇಂಥ ಅನಾಹುತಗಳನ್ನು ತಪ್ಸಕ್ಕೆ ಸಾಧ್ಯ ಅಂತೇಳಿ ಅಮರೇಗೌಡರ ಬಗ್ಗೆ ಏನೋ ಹೆಚ್ಚಿಗೆ ಹೇಳಬೇಕಲ್ಲ. ಈ ಆಲದ ಮರ ಸರ್ ಇಲ್ಲೇ ಬಿದ್ದಿರ್ತಕ್ಕ ಒಂದು ರೈತರು ತೆಗೆದು ಹೊರಗೆ ಹಾಕಿದ್ರು. ಅದನ್ನ ಅಲ್ಲಿಂದಲ್ಲಿ ತರಕ್ಕೆ ಒಂದು 34,000 ರೂಪಾಯಿ ಟ್ರೇನು ಇವೆಲ್ಲ ತಗೊಂಬಂದು ಜೀವ ಕೊಟ್ಟ ಮೇಲೆ ಕೊಪ್ಪ ತಾತರು ಬಂದು ಅದಕ್ಕೇನು ಕ್ರಮಬದ್ಧವಾಗಿ ಕ್ರಿಯೆ ಮಾಡಿದ ಮೇಲೆ ಮತ್ತೆ ಸಿಗುತ್ತೆ.
ಎಲ್ಲ ಒಳ್ಳೆ ನಾವು ಇದು ಕಡಿಮೆ ಕಂಡಿದ್ದೆ ನಾನು, ಭಾಳ ಚೆನ್ನಾಗಿ ಮಾಡೈತೆ.
ಹೌದು, ಹಾಂ, ಇಲ್ರಿ ತೆಗೆದಾಗ ಅಂತ ಯುವಕ ಚಂದ್ರಶೇಖರ್ ನಮ್ಮ ಬೆನ್ನವರು ಹೇಳ್ದಂಗೆ ಕೈಲೇ ಖರ್ಚು ಮಾಡಿ ಇವತ್ತು ಪರಿಸ್ಥಿತಿ ಕೂಡ ಮಧ್ಯವರ್ಗದ ಒಬ್ಬ ರೈತ ಕುಟುಂಬದಿಂದ ಬಂದಂಥ ಮಲ್ಲಾಪುರ ಇಲ್ಲೇ ಗ್ರಾಮ. ಇವತ್ತು ವನಸಿರಿ ಮೊನ್ನೆ ಒಬ್ಬ ಮೆಕ್ಯಾನಿಕ ಒಂದು ಮಳೆ ಬಿಡಬೇಕಾಗಿತ್ತು, ಅದಕ್ಕೆ ಗಿಡಕ್ಕೆ ಅಮರೇಗೌಡರು ನೆನಪಾದ್ರೆ ಮಳೆ ಬಿಡಿಲ್ರ ಅಂತಂದ ಅವನು. ಬರೀ ಹಂಗ ಹಗ್ಗ ಕಟ್ಟಿದ ಅಂದ. ಗಿಡಕ್ಕೆ ಮಳೆ ಬಿಡಬೇಕಂದ್ರೆ ಕೂಡ ಅಮರೇಗೌಡ ನೆನಪಾತ ನಮಗೆ. ಆ ನಮ್ಮನೆ ಸಿಸ್ಟಮ್ ಮಾಡಕ್ಕಿದ್ದಾನೆ. ಆ ಫಾರೆಸ್ಟ್ ಆಫೀಸರ್ಗಳು ಎಲ್ಲಿದಾರೆ ಅಲ್ಲಿ ಗೊತ್ತಿಲ್ಲ. ಮೊನ್ನೆ ನಮ್ಮರ ಒಬ್ಬ ಸಂಬಂಧಿಕರೇ ನನಗೆ ಅದು ಗಿಡ ಇದಾದಾಗ ಅಣ್ಣ ಇದ್ರ ಬೇಡ ಸುಮ್ಮನೆ ಅಣ್ಣ, ಅವ್ರಿಗೆ ದಂಡ ಹಾಕೋದು ಬೇಡ, ಒಂದು 5 ಗಿಡ ಹಚ್ಬಿಡ್ಲ ಅಂದ. 5 ಗಿಡ ಹಚ್ಚಿದ್ರು ಅವರು. ಇದೇ ದಂಡ ಅವರಿಗೆ. ನಮ್ಮ ಗೊರೆಬಳಲ್ಲಿ ಕೂಡ ಇವತ್ತು ಅವತ್ತೊಂದು 25-30 ಗಿಡ ಹಚ್ಕೊಟ್ರು ಅವರು. ಒಂದು 2 ಗಿಡ ಕಡೋದಕ್ಕೆ ಒಂದು 25 ಗಿಡ ಹಚ್ಕೊಟ್ರು. ಅದಕ್ಕೆ ಇಂಥ ತಾಲೂಕಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ನಮ್ಮ ಸಿಂಧೂರು ಅಂದ್ರೆ ಸರ್ ಒಳ್ಳೆಯ ಬೇಸಿಗೆಯಲ್ಲಿ ಅರವಟ್ಟಿಗೆ ಇವತ್ತು ವೃದ್ಧಾಶ್ರಮಗಳು ಎಲ್ಲ ಹುಟ್ಟುಹಬ್ಬ ಮಾಡ್ಕೊಂಡ್ರೆ ಏನಾದರೂ ವಿಶೇಷವಾಗಿರುತ್ತೆ ನಮ್ಮ ತಾಲೂಕಿನಾಗ, ಬೇರೆ ತಾಲೂಕಿನಾಗ ಇದ್ದಂಗೆಲ್ಲ ಇದು. ಅದಕ್ಕೆ ತಾವೆಲ್ಲರೂ ನಾವು ನಿಮಗೆ ಸಹಕಾರ ಇರ್ತೀವಿ. ಹೆಲ್ಮೆಟ್ ಕಂಪಲ್ಸರಿ ಧರಿಸ್ಬೇಕು. ಉಳಿದ ವಿಚಾರ ಕೂಡ ಮೊಬೈಲ್ನಲ್ಲಿ ಮಾತಾಡತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗೈತಿ ಇವತ್ತು. ಗಾಡಿ ನಿಂತು ಒಂದು 5 ನಿಮಿಷ ಮಾತಾಡಿದ್ರೆ ಆಯ್ತು. ಇವತ್ತು ಎಷ್ಟೋ ಮಂದಿ ಇವತ್ತು ತಂದೆ ತಾಯಿನ ಕಳ್ಕೊಂಡು ಅವ್ರಿಗೆ ಊಟ ಮಾಡಿಸೋರಿಲ್ಲ. ಇವತ್ತು ನಾವು ಯಜಮಾನರ ಸತ್ರ ಮನೆ ಸತ್ರ ಯಾರು ಮಾಡ್ಬೇಕು ಅವ್ರಿಗೆ ಪಾಪ ಅಂತ ಪರಿಸ್ಥಿತಿ ಐತಿ. ನಿಮ್ಮ ಮುಖಾಂತರ ಅಮರೇಗೌಡರು ಇವತ್ತೇನು ಹೆಲ್ಮೆಟ್ ಧರಿಸ್ತಾರಲ್ಲ, ನಿಮ್ಮ ಮುಖಾಂತರ ಎಲ್ಲರ ಕಡೆ ಪ್ರಚಾರ ಆಗಲಿ, ಎಲ್ಲರೂ ಹೆಲ್ಮೆಟ್ ಧರಿಸಂತ ಆಗಲಿ ಅಂತೇಳಿ ನನಗೆ ಕರೆಸಿ ನಾಲ್ಕು ಮಾತಾಡುವ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಮತ್ತು ಪತ್ರಕರ್ತರಿಗೂ ಒಂದಿಷ್ಟು ನಾಲ್ಕು ನಮಸ್ಕಾರಗಳು.
ಸ್ಮರಣೋತ್ಸವ ಅಂಗವಾಗಿ ಎಲ್ಲ ಪತ್ರಕರ್ತರಿಗೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮದ ವೇದಿಕೆ ಮೇಲೆ ಇರುವಂತ DSP ಸಾಹೇಬ್ರವರೇ ಹಾಗೂ PSI ಅವರವರೇ ಹಾಗೂ ಎನ್ ಗೌಡ್ರೆ ಹಾಗೂ ನನ್ನೆಲ್ಲ ಪತ್ರಕರ್ತ, ನಿಜಕ್ಕೂ ಕೂಡ ಇದು ಶ್ಲಾಘನೀಯ ಕಾರ್ಯಕ್ರಮ. ಯಾಕಂದ್ರೆ ಯಾವಾಗಲೂ ಕೂಡ ಆ ಸುದ್ದಿಯ ಹುಡುಕಾಟದಲ್ಲಿ ತುಡಿತದಲ್ಲಿ ಇರುವಂತವರು ಕೂಡ ಯಾಕಂದ್ರೆ ಇತರರಿಗೆ ಮಾದರಿ, ಆ ಮಾದರಿ ಆಗಿರ್ಬೇಕಂದ್ರೆ ಎಲ್ಲರೂ ಕೂಡ ಪತ್ರಕರ್ತರು ಹೆಲ್ಮೆಟ್ ಧರಿಸಬೇಕು ಅನ್ನುವಂತ ಉದ್ದೇಶವನ್ನ ಅಮರೇಗೌಡರು ಹೊಂದಿದ್ದಾರೆ. ಇದು ಕೂಡ ಯಾಕಂದ್ರೆ ನಮ್ಮನ್ನು ನೋಡಿ ಇನ್ನೊಬ್ರು ಕೂಡ ಪ್ರೇರಣೆ ಆಗ್ತಾರೆ ಅನ್ನುವಂತ ಉದ್ದೇಶವನ್ನು ಹೊಂದಿರುವಂತದ್ದು. ಯಾಕಂದ್ರೆ ಅಮರೇಗೌಡರು ಮಾಡುವಂತ ಎಲ್ಲಾ ಕಾರ್ಯಗಳು ಕೂಡ ಸಮಾಜಮುಖಿಯಾಗಿಯೇ ಇರ್ತವೆ. ಯಾಕಂದ್ರೆ ಒಂದು ಆಲದ ಮರಕ್ಕೆ ಜೀವ ಕೊಡೋದೊಂದು ಸಾಮಾನ್ಯ ಅಲ್ಲ. ಯಾಕಂದ್ರೆ ಇವತ್ತು ಜೀವ ತೆಗೆಯೋರು ಬಹಳ ಜನ ಇರುವಾಗ ಜೀವ ಉಳಿಸೋರು ಕಡಿಮೆ ಇದ್ದಾರೆ. ಅಂತದ್ರಲ್ಲಿ ಅಮರೇಗೌಡರು ಒಬ್ರು. ಮೊನ್ನೆ ಇತ್ತೀಚೆಗೆ ಒಂದು ಶಾಲೆ ಒಂದರಲ್ಲಿ ಗಿಡ ಕಡಿದು ಹಾಳು ಮಾಡಿದ್ರು. ಯಾಕಂದ್ರೆ ಅದನ್ನ ಯಾವುದೋ ಒಂಥರ ಅಭಿವೃದ್ಧಿಗೋಸ್ಕರ ಗಿಡ ಕಡಿಬೇಕನ್ನುವಂತ ಉದ್ದೇಶ ಇರುವಂತದ್ದು, ಅದನ್ನ ಮತ್ತೆ ಅಲ್ಲೇ ಆ ಗಿಡಗಳನ್ನು ಬೆಳೆಸಬೇಕು ಅನ್ನುವಂತ ಒಂದು ಶಿಕ್ಷೆಯನ್ನು ಕೊಟ್ಟಿರುವಂತದ್ದು ಅವರಿಗೆ. ಯಾಕಂದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕನ್ನುವಂತ ಉದ್ದೇಶ ಅಲ್ಲ, ಆದ್ರೆ ನಮ್ಮ ಪರಿಸರ ಯಾವತ್ತಿಗೂ ಕೂಡ ನಶಿಸಬಾರ್ದು, ಅದು ಉಳಿಬೇಕು ಅನ್ನುವಂತ ಕಲ್ಪನೆ ಹೊತ್ತು ಪ್ರತಿಯೊಂದು ಶಾಲೆ ಆಗಿರ್ಲಿ, ದೇವಸ್ಥಾನ ಆಗಿರ್ಲಿ, ರಸ್ತೆ ಆಗಿರ್ಲಿ, ಅವ್ರಿಗೆ ಬೇಜಾರು ಅನ್ಸ್ಬೋದು, ಏನ್ ದೊಡ್ಡ ಇದು ಪರಿಸರ ಬೆಳೆಸ್ತಾನಪ್ಪ ಅಂತ ಅನೇಕ ಪದಗಳು ಬಂದಿರ್ಬೋದು. ಆ ಪದಗಳನ್ನ ಮೀರಿ ಅಮರೇಗೌಡರು ಬೆಳೆದಾರೆ. ಸಾಕಷ್ಟು ಪದಗಳು ಅವು ಬಂದ್ರೆ ಬರ್ಲಿ, ಏನೇ ಆಗ್ಲಿ, ಒಟ್ಟಿನಲ್ಲಿ ನನಗೆ ಪರಿಸರ ಉಳಿಬೇಕು ಅಂತೇಳಿ. ಯಾಕಂದ್ರೆ ಅವ್ರ ಜೊತೆ ಪತ್ರಕರ್ತರು ಕೂಡ ಕೈ ಜೋಡಿಸಿದ್ದಾರೆ. ಎಲ್ಲ ಪತ್ರಕರ್ತರನ್ನ ಯಾಕಂದ್ರೆ ಅವರು ಸ್ಮರಣೆ ಮಾಡ್ಕೊಂಡಿದ್ದು ಅದಕ್ಕೇನೆ. ಪತ್ರಕರ್ತರು ಕೂಡ ನಾನು ಇವತ್ತು ಬೆಳೆಯೋದಕ್ಕೆ ತಂದೆ ತಾಯಿಗಳ ಆಶೀರ್ವಾದ ಎಷ್ಟು ಕಾರಣ ಇದೆಯೋ ಮತ್ತು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ಕೂಡ, ಯಾಕಂದ್ರೆ ಅದು ತಪ್ಪು ಅಂತೇಳಿ ಪತ್ರಿಕೆಯಲ್ಲಿ ಬಂದಿದ್ದರು ಅದಕ್ಕೆ ಸಪೋರ್ಟಿವ್ ಆಗಿರು. ಯಾವುದೇ ಗಿಡ ಏನಾದ್ರೂ ಕಡ್ದಾಗ ನಾವು ತಪ್ಪು ಅಂತ ಬರೆದಿದ್ದಾಗ ಇಂಥ ಶಿಕ್ಷೆ ಕೊಟ್ಟಿದ್ದೀನಿ, ಇನ್ನೊಬ್ರು ಪ್ರೇರಣೆ ನೋಡಿ. ಮೊನ್ನೆ ಬಂದಂತ ವರದಿ ಎಲ್ಲರಿಗೂ ಮತ್ತೆ ನಾವು ಗಿಡ ಕಡಿಬಾರ್ದಪ್ಪ, ಯಾಕಂದ್ರೆ ಕಡಿದ್ರೆ ಇಂಥ ಶಿಕ್ಷೆ ಆಗದ್ ಮತ್ತೆ ನಾವು ಬೆಳೆಸ್ಬೇಕಲ್ಲ ಅನ್ನುವಂತ ಒಂದು ಇದು ಬರುತ್ತೆ ಅನ್ನುವಂಥ ಉದ್ದೇಶ. ನಿಜಕ್ಕೂ ಕೂಡ ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ. ಯಾಕಂದ್ರೆ ಅವರು ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿರ್ತಾರೆ ಅಂತ. ಯಾಕಂದ್ರೆ ಗಿಡ ಬೆಳೆಸೋದ್ರಲ್ಲಿ ಸ್ವಲ್ಪ ಯಾಕಂದ್ರೆ ಆರ್ಥಿಕ ಹೊರೆ ಆಗ್ತಂದ್ರು ಕೂಡ ಅವ್ರು ಬಿಡೋದಿಲ್ಲ. ನಾವೆಲ್ಲ ಹೇಳ್ತಿರ್ತೀವಿ, ನಾವು ನಮ್ಮ ಚಂದ್ರಶೇಖರ ಇಲ್ಲಿ ನಮ್ಮ ಸ್ನೇಹಿತರ ಆರ್ಥಿಕ ಹೊರೆ ಮಾಡ್ಕೋಬೇಡವ, ಏನಿರುತ್ತೋ. ಯಾಕಂದ್ರೆ ಸಮಾಜಮುಖಿ ಕೆಲಸಕ್ಕೆ ಎಲ್ಲರ ಸಹಕಾರವನ್ನ ಪಡಿ, ಆದ್ರೆ ಆರ್ಥಿಕ ಹೊರೆ ಮಾಡ್ಕೋಬೇಡ. ಯಾಕಂದ್ರೆ ಆತೇನು ಆರ್ಥಿಕ ಶ್ರೀಮಂತನಲ್ಲ, ಆದ್ರೂ ಕೂಡ ಇಂಥ ಕೆಲಸಗಳನ್ನ ಮಾಡ್ತಾನೆ ಪಾಪ ಒಳ್ಳೆಯ ರೀತಿಯಿಂದ ಎಲ್ಲರೂ ಕೂಡ ಯಾಕೆ ಪರಿಸರ ಬೆಳೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಆಲೋಚನೆ ಇದೆಯಲ್ಲ, ನಿಜಕ್ಕೂ ಕೂಡ ಅದು ಎಲ್ಲರಿಗೂ ಮಾದರಿ ಆಗಿರುತ್ತೆ ಅನ್ನುವಂತ ವಿಚಾರ ಇರುವಂತದ್ದು. ಅದಕ್ಕೆ ನಾವೆಲ್ಲ ಕೂಡ ಸ್ವತಃ ಯಾಕಂದ್ರೆ ನಿರಂತರವಾಗಿ ಅವ್ರ ಜೊತೆ ಸಹಕಾರವನ್ನು ಕೊಡ್ತಾ ಪರಿಸರ ಬೆಳವಣಿಗೆ ಸಹಕಾರವನ್ನು ನೀಡ್ತೀವಿ ಅನ್ನುವಂತ ವಿಚಾರವನ್ನು ಹೇಳಿ ನನ್ನ ಮಾತನ್ನು.
ಅಮರೇಗೌಡ್ರೆ, ಇಲ್ಲಿ ನೆರೆದಿರುವ ಎಲ್ಲ ಹಿರಿಯರೇ ಮತ್ತು ಪತ್ರಿಕಾ ಮಿತ್ರರೇ, ನಿಜವಾಗೂ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ತಮ್ಮ ತಂದೆ ತಾಯಿಯ ನೆನಪನ್ನ ಒಂದು ಹೆಲ್ಮೆಟ್ ವಿತರಣೆ ಮಾಡುವ ಮೂಲಕ, ಅಂದ್ರೆ ಒಂದು ಜೀವವನ್ನು ಉಳಿಸುವ ಮೂಲಕ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಅಮರೇಗೌಡರು. ನಿಜವಾಗೂ ಇದು ನಾವು ಎಲ್ಲರೂ ಮೆಚ್ಚುವಂಥದ್ದು, ಶ್ಲಾಘನೀಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಈಗ ಇತ್ತೀಚಿನ ದಿನಗಳೇ ತಾವೆಲ್ಲ ನೋಡಿರ್ತೀರಿ, ಸಾಕಷ್ಟು ಆಕ್ಸಿಡೆಂಟ್, ಎಸ್ಪೆಷಲಿ ಒಂದು 2 ತಿಂಗಳಲ್ಲಿ ಸಾಕಷ್ಟು ಆಕ್ಸಿಡೆಂಟ್ಗಳಾಗಿದಾವೆ. ಅದರಲ್ಲಿ ಯಾಕೋ ಟೂ ವೀಲರ್ ಆಕ್ಸಿಡೆಂಟ್ಸ್ಗಳೇ ಭಾಳ ಅದು. ಅದರಲ್ಲಿ ಹೋಗಿ ಸೆಲ್ಫ್ ಸ್ಕಿಡ್ ಆಗೋದು ಅಥವಾ ಟೂ ವೀಲರ್ ಎದುರ ಎದುರ ಆಕ್ಸಿಡೆಂಟ್ ಆಗೋದು, ಈ ಥರ ಭಾಳಷ್ಟು ಆಕ್ಸಿಡೆಂಟ್ಗಳಾಗಿದ್ದಾವೆ.
ಹಾಂ, ಬರ್ತೀವಿ ಸರ್. ಸರ್ ಕ್ಯಾಂಪ್ನಾಗ ಇದ್ದೀನಿ ಸರ್, ಬರ್ತೀನಿ.
ಸಾವುಗಳು ತಲೆಗೆ ಹೊಡೆತ ಬಿಟ್ಟಿದ್ರಿಂದ ಭಾಳಷ್ಟು ಸಾವುಗಳಾಗಿದ್ದಾವೆ. ಈ ಒಂದೆಲ್ಲ ನಾವು ಅಧ್ಯಯನ ಮಾಡಿ ಇಡೀ ನಮ್ಮ ಯಾವುದು ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಕಡ್ಡಾಯ ಮಾಡ್ಬೇಕಂತ ಹೇಳ್ಕೊಂಡು ನಾವು SP ಸಾಹೇಬ್ರಲ್ಲಿ ಇದು ಮಾಡ್ಕೊಂಡಾಗ SP ಸಾಹೇಬರು, DC ಸಾಹೇಬ್ರು ಎಲ್ಲರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ, ಈಗ ಹೆಂಗಿದ್ರು ಇಲ್ಲಿ ಬಿಸಿಲಿನ ನಾಡು ಎಲ್ಲರಿಗೂ ಗೊತ್ತಿದೆ, ಬಟ್ ಈಗ ಸದ್ಯಕ್ಕಂತೂ ಈಗ ಸದ್ಯ ಚಳಿ ಇದೆ, ಆಮೇಲೆ ಸಾಕಷ್ಟು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದಾವೆ. ಆ ಕಾರಣದಿಂದ ಹೆಲ್ಮೆಟ್ ಕಡ್ಡಾಯ ಮಾಡ್ಬೇಕಂತ ಒಂದು ಆದೇಶನ ಮಾಡಿದ್ರು. ಆ ಕಾರಣದಿಂದ ನಾವು ಎಲ್ಲ ಕಡೆನೂ ಹೆಲ್ಮೆಟ್ ಕಡ್ಡಾಯ ಅಂತ ಈಗಾಗಲೇ ಸಾಕಷ್ಟು ಕಡೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಎಲ್ಲ ಕಡೆ ನಾವು ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಅನೌನ್ಸ್ ಮಾಡಿದ್ದೀವಿ. ಪೇಪರ್ ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ತಮ್ಮ ಪತ್ರಿಕೆ ಮೂಲಕ ಎಲ್ಲ ಕಡೆನೂ ಅದನ್ನ ಪ್ರಸಾರ ಮಾಡಿದ್ದಾರೆ. ಇದು ಬಹಳಷ್ಟು ಜನರಿಗೆ ಗೊತ್ತಾಗಿದೆ. ಬಹಳಷ್ಟು ಜನರಿಗೆ ಈಗಾಗಲೇ ಸೆಲ್ಫ್ ಆಗಿ ಹೆಲ್ಮೆಟ್ಗಳನ್ನ ಧರಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಕೂಡ ಹೆಲ್ಮೆಟ್ ಇನ್ನೂ ಧರಿಸಬೇಕಾದ ಅವಶ್ಯಕತೆ ಇದೆ. ಈಗ ನಾವು ಪೊಲೀಸರು ದಂಡ ಹಾಕೋದ್ರ ಮೂಲಕ, ಅಂದ್ರೆ ದಂಡ ಹಾಕಿದ್ರೆ ಸ್ವಲ್ಪ ಭಯ ಇರುತ್ತೆ ಅಂತ ಹೇಳೋದು, ದಂಡ ಹಾಕಿದ್ರೆ ಅವ್ರಿಗೆ ಒಂದು ತೊಂದರೆ ಕೊಡುವಂತ ಉದ್ದೇಶ ಏನಲ್ಲ. ಆ ದಂಡ ಹಾಕೋದಾಗ್ಲಿ, ಅವ್ರನ್ನ ನಿಲ್ಲಿಸಿ ಅವ್ರನ್ನ ಕೇಳೋದಾಗ್ಲಿ, ಅದೇನು ಉದ್ದೇಶ, ನಮ್ಮ ಉದ್ದೇಶ ಏನಂದ್ರೆ ಮುಂದೆ ಅವರು ಒಂದು ಜೀವ ಉಳಿಲಿ ಅಂತ. ಅವ್ರ ಜೀವ ಉಳಿದ್ರೆ ಅವ್ರ ಫ್ಯಾಮಿಲಿ, ಅವರು ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಕುಟುಂಬ ತೊಂದರೆಗೆ ಈಡಾಗಬಾರ್ದು ಅಂತ ಒಂದು ಉದ್ದೇಶದಿಂದ, ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಈ ಕಾರ್ಯಕ್ರಮನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ನಾವು ಒಂದೇ ಅಲ್ಲ, ನೀವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿದ್ದೀರಿ. ಎಲ್ಲರೂ ಸಾಕಷ್ಟು ನಾನೆಲ್ಲ ನೋಡಿದ್ದೀನಿ. ಮೊದಲೆಲ್ಲ ಫೋನ್ಗಳು, ಯಾವ ಫೋನ್ಗಳು ಈಗ ಎಲ್ಲೂ ಇದಕ್ಕೆ ಬರ್ತಾ ಇಲ್ಲ. ಯಾಕಂದ್ರೆ ಅದು ಬಹಳ ಮುಖ್ಯದ ನಮಗೆ. ಎಲ್ಲ ನಿಮ್ಮ ಸಿಂಧನೂರಿನ ಎಲ್ಲ ಜನತೆ ಕೂಡ ಇದನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ತಾವು ಕೂಡ ತಮಗೆ ಫ್ರೆಂಡ್ಸ್ ಇರಲಿ ಅಥವಾ ಪತ್ರಿಕಾ ಮಾಧ್ಯಮದ ಮೂಲಕ ಇನ್ನೂ ತಮ್ಮ ವಿಷಯಗಳನ್ನೆಲ್ಲ ಇದರಲ್ಲಿ ಪತ್ರಿಕೆನಲ್ಲಿ ಹಾಕಿ ಎಲ್ಲರ ಜೀವ ಉಳಿಸುವತ್ತ ನಾವು ದಂಡ ಹಾಕ್ತೀವಿ, ನೀವು ನಿಮ್ಮ ಇದ್ರ ಮೂಲಕ ನೀವು ಪ್ರಸಾರ ಮಾಡಿಕೊಂಡು ಸಾಕಷ್ಟು ಜೀವಗಳನ್ನ ಉಳಿಸುವತ್ತ ತಾವು ಕೂಡ ಪ್ರಯತ್ನ ಮಾಡ್ತಿದ್ರೆ ಇನ್ನೂ ಸಾಕಷ್ಟು ಪ್ರಯತ್ನ ಆಗಲಿ. ಈ ದಿಶೆಯಲ್ಲಿ ಎಲ್ಲ ಜೀವಗಳನ್ನ ಉಳಿಸಲು ಎಲ್ಲರೂ ಸೇರಿ ಪ್ರಯತ್ನ ಮಾಡುವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅಮರೇಗೌಡ ವನಸಿರಿ ಫೌಂಡೇಶನ್ ಇದೆ, ಇನ್ನೂ ಅದು ಉತ್ತಮ ಮಟ್ಟಕ್ಕೆ ಬೆಳೀಲಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ತಮ್ಮ ಮೂಲಕ ಇನ್ನೂ ಸಿಂಧನೂರಿನ ನಾಗರಿಕರು, ಎಸ್ಪೆಷಲಿ ದ್ವಿಚಕ್ರ ವಾಹನ ಓಡಿಸುವಂಥವ್ರು ಹೆಚ್ಚಿನ ಮಟ್ಟದಲ್ಲಿ ಹೆಲ್ಮೆಟ್ ಧರಿಸುವಂತ ತಾವೆಲ್ಲ ಪಾತ್ರ ವಹಿಸುವಂತ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.